ಇದನ್ನ ಇಲ್ಲಿ ಜಾತ್ರೆ ನೋಡೋಣ ಅಂದ್ಬಿಟ್ಟು ಬೇಬಿ ಜಾತ್ರೆ ಬಂದಿನಿ.
ಹೇಳಿ ಗುರುಗಳ, ನಿಮ್ಮ ಹೆಸರು?
ಸರ್ ಪುಟ್ಟರಾಜು ಅಂತೇಳಿ.
ಸ್ವಲ್ಪ ಜೋರಾಗಿ ಹೇಳಬೇಕು.
ಪುಟ್ಟರಾಜು ಅಂತ, ವಿಟ್ಲಾಪುರದವರು, ವಿಠಲಾಪುರ.
ಯಾವ ಊರು? ಹಾಂ, ಉಟ್ಟಾಲಾಪುರ, ಮಿಟ್ಲಾಪುರ.
ಹಾಂ, ವಿಟ್ಲಾಪುರ ಅಂತೇಳಿ. ಹೌದು
ಚುಂಚನಕಟ್ಟೆಯಲ್ಲಿ ಒಳ್ಳೆ ದೊಡ್ಡ ಹಸುಗಳು ಕಟ್ಟಿದ್ರೆ ಎಲ್ಲೋದ್ ಬಾವು?
ಸರ್, ಚುಂಚನಗಟ್ಟೆಲ್ಲೇ ದೊಡ್ಡ ಹಸುಗಳನ್ನು ಕಟ್ಟಿದ್ವಿ.
ಹಾಂ
ಅವು ನಮ್ಮ ಸ್ನೇಹಿತರವಾಗಿ ನಾವು ಅವನ್ನ ತಗೊಟ್ಟಿರೋದ್ರಿಂದ ಇವಾಗ ಇಲ್ಲಿ ನಾನು ಸಾಮಾನ್ಯವಾಗಿ ಎಲ್ಲ ದೊಡ್ಡ ದೊಡ್ಡದನ್ನೇ ಪರ್ಚೇಸ್ ಮಾಡಿ ಸಾಮಾನ್ಯ ಜನ ಕೊಟ್ಟು ಈ ಬೇಬಿ ಜಾತ್ರೆಗೆ ಒಂದು ವಿಶೇಷವಾದಂಥ ಒಂದು ಜಾತ್ರೆ ಅಂತೇಳಿ ನಾವನ್ನು ಹೆಣ್ದನಲ್ಲೇ ತಗೋತೀವಿ ಸರ್.
ಹಾಂ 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 ಹಾಂ.
ಅದನ್ನು ಹಾಂ, ಜಾಸ್ತಿ ದುಡ್ಡು ಕೊಟ್ಟು ತಗೋತೀವಿ.
ಹೆಣ್ಣು ದನಗಳಲ್ಲಿ? ಹಾಂ ಹಾಂ ಹಾಂ
ಆ ದನಗಳ ಇರೋ ವರ್ಗದಲ್ಲಿ ನಾವು ವ್ಯಾಪಾರಕ್ಕೆ ತಗೊಂಡು ಸ್ನೇಹಿತರುಗಳೆಲ್ಲ ಪರ್ಚೇಸ್ ಮಾಡ್ತೀನಿ.
ಹಾಂ ಹಾಂ ಹಾಂ. ಸ್ನೇಹಿತರು ಕೊಡಿಸ್ತೀರಾ ನೀವು?
ಇಲ್ಲ ಸರ್, ತೆಗೆದು ಕೊಡ್ತೀನಿ ಸರ್.
ಹಾಂ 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 ಹಾಂ
ಕೊಡಿಸ್ತೀವಿ ಇವನೇ, ಬಂದರೆ ತಗೊಡ್ತೀವಿ ಇವನೇ, ಇಲ್ಲ ಅಂದ್ರೆ ನಾನು ತಂದು ಕೊಡ್ತಾಯಿದ್ದೀನಿ ಸರ್.
ಹಾಂ ಹಾಂ. ಇವಾಗ ಇದಾವ ದನಗಳು ನಿಮ್ಮವು?
ಸರ್ ನಮ್ಮವು ಇವೆ ಸರ್. ನಮ್ಮ ಸರ್ ಇಲ್ಲೇ ಪಕ್ಕದಲ್ಲಿದೆ.
ಎಲ್ಲಿದ್ದಾವೆ? ಹಾಂ ಹಾಂ. ಹೆಣ್ಣು ದನಗಳೇ ಜಾಸ್ತಿ ನೀವು ಕಟ್ಟೋದು?
ಹಾಂ ಹೌದು ಸರ್, ನನ್ನ ಹೆಣ್ದನನೇ ಜಾಸ್ತಿ ಇದೆ.
ಹಾಂ ಸರ್, ನಿಮ್ಮ ಹೆಸರು ಹೇಳಿ.
ಗೋಪಾಲ ಅಂತ.
ನಿಮ್ಮವು ಇವು ಎಷ್ಟೆಲ್ಲಾಗವೆ?
ಹಾಂ, ನಮ್ಮ ಕಡೆ.
ಕೆಲಸದ ಹಸುಗಳು ಇವು.
ಹಾಂ, ಕೆಲಸದ ಕೆಲಸ.
ಕೆಲಸ ಭತ್ತದ ಗದ್ದೆಗೆಲ್ಲ ಇಳಿಸ್ತೀರಾ?
ಹಾಂ, ಎಳಿಸ್ತೀವಿ, ಎಲ್ಲ ಕೆಲಸ ಹೊಡಿತೀವಿ.
ಹಾಂ, ಕೆಲಸ ಹೊಡಿತೀರಾ? ಸ್ವಂತ ಕೆಲಸದಲ್ಲಿ ಬಾಡಿಗೆನೂ ಹೋಗ್ತೀರಾ?
ಹಾಂ, ಬಾಡಿಗೆನೂ ಹೋಯ್ತೀವಿ, ಸ್ವಂತ ಕೆಲಸನೂ ಮಾಡ್ತೀವಿ, ಸ್ವಂತ ಕೆಲಸನೂ ಮಾಡ್ತೀವಿ.
ಸ್ವಂತ ಕೆಲಸನೂ ಮಾಡ್ತೀರಾ? ಕಬ್ಬು ಭತ್ತ ಜಾಸ್ತಿ, ಮರಳು ಹೊಡಿತೀರಾ?
ಹಾಂ, ಕಬ್ಬು, ಮಳ್ಳು, ಭತ್ತ. ಆ ಮಳ್ಳು ಏನಿಲ್ಲ, ಮನೆ ಕೆಲಸ ಮಾಡ್ಕೊತೀವಿ, ಕಬ್ಬು ಹೊಡಿತೀವಿ,
ಹಾಂ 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 ಹಾಂ. ಅಲ್ಲ, ಈಗ ಮರಳು ಹೊಡೆದ್ರೆ ಒಂದು 3 ಟನ್ ತುಂಬ್ತೀರಾ? ಅದಕ್ಕೆ ಜಾಸ್ತಿ ತುಂಬ್ತೀರಾ?
ಎಲ್ಲ ಒಂದು 2 ಟನ್ ತುಂಬ್ತೀವಿ.
2 ಟನ್ನು.
ಹಾಂ,
ಹಾಂ ಹಾಂ. ನಿಮ್ಗೆ ಎಷ್ಟಾಗಿತ್ತಾವು ತೊಗೊಂಡಾಗ?
ನಮಗೆ 1.5.
ಎಲ್ಲಿ ತೊಗೊಂಡಿದ್ದು?
ನಾವು ಮುಡುಕ್ತಾರೆ ಜಾತ್ರೆಯಲ್ಲಿ ತಂದಿದ್ದೋ ಈ ಸಲ.
ಈ ಸಲನ ಹೋದ ದಿನ? ಮೊನ್ನೆ ತೊಗೊಂಡಿದ್ದು, ಒಂದು ತಿಂಗಳಾಗಿದೆ.
ಹಾಂ ಹಾಂ,
ಹಾಂ ಹಾಂ. ಎಷ್ಟಾಯಿತು?
ನಮಗೆ 1.5 ಬಿದ್ದವೆ.
1.5 ಅಂತ ಹೇಳಿದ್ರಲ್ಲ. ಹಾಂ ಹಾಂ. ಕೈ ತಿಂಡಿ?
ತಿಂಡಿ ಕೊಡ್ತೀವಿ, ರವೆ ಬೂಸ, ಕಡಲೆಕಾಯಿ ಹಿಂಡಿ, ಕಡಲೆ ಒಟ್ಟು, ಅಳ್ಜೋಳು ನುಚ್ಚು
ಹಾಂ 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 ಹಾಂ. ಇದು ಕೊಂಬು ನೀವೇ ಮಾಡಿಸಿದ್ರಾ ಅವರೇ ಮಾಡಿಸಿದ್ರಾ?
ನಾವು ಮಾಡಿಸ್ತೋ.
ನೀವು ಮಾಡಿಸಿದ್ರಾ? ಹಾಂ ಹಾಂ. ಈಗ ಏನು ವ್ಯಾಪಾರ ಬಂದರೆ ಕೊಡ್ತೀರಾ?
ಹಾಂ, ವ್ಯಾಪಾರ ಬಂದರೆ ಬಿಡ್ತೀವಿ.
ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಈಗ 1.60 ಹೇಳ್ತಾವೆ.
ಹಾಂ ಹಾಂ. ಮೊಬೈಲ್ ನಂಬರ್ ಹೇಳಕ್ಕೆ ಬರುತ್ತಾ ನಿಮ್ಮದು?
ನಮ್ಮ ಮೊಬೈಲ್ ಇಲ್ಲ ಸರ್, ಕಳೆದೋಗದೆ ಇಲ್ಲ ಆದ್ಮೇಲೆ ತಗೋಬೇಕು.
ಇಲ್ವಾ? ಹಾಂ. ಇದು ಇನ್ನೂ ಬುಧವಾರದವರೆಗೂ ಇರುತ್ತೆ ಜಾತ್ರೆ.
ಹಾಂ, ಬುಧವಾರ ಗಂಟೆ ಇರ್ತವೆ.
ಪ್ರತಿ ವರ್ಷವೂ ಬೇಬಿ ಜಾತ್ರೆ ಬರ್ತೀರಾ?
ಹಾಂ, ಬರ್ತೀವಿ.
ಹಾಂ ಹಾಂ. ಆಯ್ತು ಸರ್, ಧನ್ಯವಾದಗಳು ನಿಮ್ಮ ಮಾಹಿತಿಗೆ.